ಕಾಕ್ತಿಯಿಂದ ಶುರು ಮಾಡೋಣ ನಿನ್ನೆ ಕಾಕ್ತಿ ಪೊಲೀಸ್ ಠಾಣೆಯಲ್ಲಿ ಒಂದು ಮರ್ಡರ್ ಕೇಸ್ ದಾಖಲಾಗಿದೆ ಈ ಘಟನೆ ಬೊಡಕನೆಟ್ಟಿ ಗ್ರಾಮದಲ್ಲಿ ಆಗಿದೆ ರಾತ್ರಿ ಹನ್ನೆರಡುವರೆ ಸುಮಾರು ಈ ಊರ ಪಕ್ಕದಲ್ಲಿ ಇನ್ನೊಂದು ಊರದಲ್ಲಿ ಒಂದು ಜಾತ್ರೆ ಇತ್ತು ಆ ಜಾತ್ರೆಯಿಂದ ಕೆಲವು ಹುಡುಗರು ವಾಪಸ್ ಹೋಗುವಾಗ ಇಲ್ಲಿ ಬೋಡ್ಕನಟ್ಟಿನಲ್ಲಿ ಮೃತರು ಶ್ರೀ ಯಲ್ಲಪ್ಪ ದುರ್ಗಪ್ಪ ನಾಯ್ಕ್ ಇವರ ಅಂಗಡಿಗೆ ಹೋಗಿ ಸಿಗರೇಟ್ ಮತ್ತು ನೀರು ಕೇಳಿದರು ಅವರು ಆ ಪೂರೈಸಿದ ಮೇಲೆ ದುಡ್ಡು ಕೇಳಿದಾಗ ಮಾತಕ್ಕೆ ಮಾತಾಯಿತು ಮತ್ತು ಈ ಆರೋಪಿ ಇದರಲ್ಲಿ ಅವರ ಮೇಲೆ ಕೈ ಮತ್ತು ಕಾಲಿಂದ ಅಸಾಲ್ಟ್ ಮಾಡಿದ್ದಾರೆ ಅದು ಕೇಳಿಕೊಂಡು ಅವರ ಪರಿವಾರದವರು ಮತ್ತು ಅಕ್ಕಪಕ್ಕದವರು ಕೂಡ ಓಡಿ ಬಂದರು ಮತ್ತು ಇವರಿಗೆ ಬಿಡಿಸಿದರು ಆವಾಗ ಆವಾಗ ಎಲ್ಲ ಆರೋಪಿಗಳು ಓಡುದಿದ್ದಾರೆ ಅಲ್ಲಿಂದ ಆದರೆ ಇವರು ಎಲ್ಲಪ್ಪ ಅವರು ನೋವು ಇದೆ ಹೊಟ್ಟೆನಲ್ಲಿ ನೋವು ಇದೆ ಅಂತ ಹೇಳಿದ್ದಾರೆ ಅವರಿಗೆ ಹಾಸ್ಪಿಟಲ್ಗೆ ಕರ್ಕೊಂಡು ತೋರಿಸಿದಾಗ ಮತ್ತು ಕೇಲಿಗೆ ಶಿಫ್ಟ್ ಮಾಡಿದಿರಿ ಮಾಡಿದ್ದಾರೆ ಸುಮಾರು ನಾಲ್ಕು ಗಂಟೆಗೆ ಬೆಳಿಗ್ಗೆ ಅವರು ಮೃತಾಗಿದ್ದಾರೆ ಅಂತ ಕೇಲಿನಲ್ಲಿ ಮಾಹಿತಿ ಕೊಟ್ಟಿದ್ದಾರೆ ಈ ಪ್ರಕರಣದಲ್ಲಿ ನಾಲ್ಕು ಆರೋಪಿ ಇಮಿಡಿಯೇಟ್ಲಿ ನಮ್ಮ ಕಾಕ್ತಿ ಪೊಲೀಸ್ ತಂಡ ಇನ್ಸ್ಪೆಕ್ಟರ್ ಸುರೇಶ್ ಸಿಂಗಿ ಮತ್ತು ಪಿ ಎಸ್ ಐ ಮಂಜುನಾಥ್ ಮತ್ತು ನಮ್ಮ ಕ್ರೈಮ್ ಟೀಮ್ ನಾಲ್ಕು ಸಸ್ಪೆಕ್ಟ್ಸ್ಗೆ ವಿದಿನ್ ಟೆನ್ ಅವರ್ಸ್ ಅವರಿಗೆ ಸೆಕ್ಯೂರ್ ಮಾಡಿದ್ದಾರೆ ಅವರು ಶ್ರೀಧರ್ ಪಾಟೀಲ್ ನಿಖಿಲ್ ಚೌಗಲೆ ವಿವೇಕ್ ಚೌಗುಲೆ ಈ ಹೆಸರು ಎಫ್ ನಲ್ಲಿ ಇದೆ ಇನ್ನೊಬ್ಬ ಕಡೂಲಿ ವಿಲೇಜ್ ಹುಡುಗರು ಇವರು ಮತ್ತು ಈ ಕೇಸ್ನಲ್ಲಿ ಆಟ್ರೋಸಿಟಿ ಪ್ರಿವೆಷನ್ ಆಫ್ ಆಟ್ರೋಸಿಟಿ ಆಕ್ಟ್ ಇರುವುದರಿಂದ ಈ ಕೇಸ್ ವರ್ಗಾವಣೆ ಡಿಸಿ ಆ ಪೊಲೀಸ್ ಸ್ಟೇಷನ್ಗೆ ಮಾಡಲಾಗಿದೆ ಇರಬಹುದು ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಹಾಂ ಅದು ಎಲ್ಲ ನಾವು ಬ್ಲಡ್ ಟೆಸ್ಟ್ ವಗರ ತಗೋಳ್ತೀವಿ ಆರ್ ಮಾಡಿದ ಮೇಲೆ ಅದು ಅದರಲ್ಲಿ ಗೊತ್ತಾಗ್ತದೆ ಈಗ ಕ್ಯಾಂಪ್ ಪೊಲೀಸ್ ಸ್ಟೇಷನ್ದು ಸ್ಟ್ಯಾಪಿಂಗ್ ದಿನಾಂಕ ಮೂರು ಫೆಬ್ರವರಿ ಎಂಟೂವರೆ ಗಂಟೆ ಸುಮಾರು ಬಿ ಶಂಕರಾನಂದ ಸ್ಟ್ಯಾಚು ಎದುರುಗಡೆ ಒಂದು ಟ್ರಕ್ ಮೇಲೆ ಕಲ್ಲು ಹಾಕೊಂಡು ಅದರ ಗಾಜ್ ಬ್ರೇಕ್ ಮಾಡಿ ಕೆಲವು ಜನ ಆ ಡ್ರೈವರ್ ಅಯಾಜ್ ಅಕ್ಬರ್ ಸೌನೂರ್ ಅವ್ರ ಮೇಲೆ ಅಸಾಲ್ಟ್ ಮಾಡಿದರೆ ಅವ್ರಿಗೆ ಚಾಕುವಿಂದ ಅವರ ತಾಯಿಗೆ ಅಟ್ಯಾಕ್ ಮಾಡಿದರೆ ಮತ್ತು ಒಂದು ಕಿವಿ ಹತ್ತಿರ ಕೂಡ ಒಂದು ಅಸಾಲ್ಟ್ ಆಗಿದೆ ಈ ಪ್ರಕರಣದ ತಕ್ಷಣವೇ ಆ ದಿನ ರಾತ್ರಿ ಎಫ್ ಆರ್ ಮಾಡಲಾಗಿತ್ತು ಮೂರನೇ ತಾರೀಕು ರಾತ್ರಿ ಕ್ಯಾಂಪ್ ಪೊಲೀಸ್ ಸ್ಟೇಷನ್ನಲ್ಲಿ ಈ ಘಟನೆ ಏನಿದೆ ಅಂದ್ರೆ ಈ ಟ್ರಕ್ ಡ್ರೈವರ್ ಸಿನ್ನೋಳಿಯಿಂದ ಬೆಳಗಾವ್ ಕಡೆ ಬರ್ತಾ ಇದ್ದರು ರಾತ್ರಿ ಸುಮಾರು ಎಂಟು ಗಂಟೆ ಸುಮಾರು ಸೋನ್ವಾಲ್ಕರ್ ವೈನ್ ಅಂಗಡಿ ಹತ್ತಿರ ಒಂದು ಸ್ಪೀಡ್ ಬ್ರೇಕರ್ ಇದೆ ಅಲ್ಲಿ ಅವರು ಸ್ಪೀಡ್ ಬ್ರೇಕರ್ ಹಾಕಿದಾಗ ಗಾಡಿ ಎಂಟಿ ಇತ್ತು ಇದು ಜೋ ದೊಡ್ಡದು ದನಿ ಆಯಿತು ಅದರಿಂದ ಅಲ್ಲಿ ಈ ಮೂರು ಆರೋಪಿಗಳು ಅಲ್ಲೇ ಸ್ಪೀಡ್ ಬ್ರೇಕರ್ ಹತ್ತಿರನೇ ಇತ್ತು ಸೊ ಆ ದನಿಯಿಂದ ಅವರು ಇವರ ಡ್ರೈವರ್ ಮೇಲೆ ಇವರದ್ದು ಜಗಳ ಆಯಿತು ನಮಗೆ ಸಹಿಸ್ತೀಯಾ ಅಂತ ಈ ಆವಾಗ ಇವರು ಮಾತಾಡಿಕೊಂಡು ಟ್ರಕ್ ಓಡೋಗಿದ್ದಾರೆ ಮುಂದೆ ಹೋಗಿದ್ದಾರೆ ಈ ಮೂರು ಆರೋಪಿ ಇದರಲ್ಲಿ ಇದ್ದಾರೆ ಅವರು ಒಂದು ಸ್ಕೂಟಿ ತಗೊಂಡು ಅವರಿಗೆ ಬೆನ್ನತ್ತಿದ್ದಾರೆ ಈ ಅಯಾಜ್ ಅವರಿಗೆ ಅವರು ನಿಂತಿಲ್ಲ ಅಂದರೆ ಅವರು ಅವರಿಗೆ ಓವರ್ಟೇಕ್ ಮಾಡ್ಕೊಂಡು ಮುಂದೆ ಹೋಗಿದ್ದಾರೆ ಈ ಬಿಶಂಕರಾನಂದ ಅವರ ಸ್ಟ್ಯಾಚು ಎದುರುಗಡೆ ಆ ಟ್ರಕ್ ನಿಲ್ಲಿಸ್ಲಿಕ್ಕೆ ಅವರು ಒಂದು ಕಲ್ಲು ಹಾಕಿದ್ದಾರೆ ಅವರು ಗಾಜ್ ಫ್ರಂಟ್ ಗ್ಲಾಸ್ ಮೇಲೆ ಅದರಿಂದ ಅವ್ರದ್ದು ಕಂಟ್ರೋಲ್ ಹೋಗಿ ಅವರು ಅಲ್ಲಿ ಒಂದು ಕಾರ್ ನಿಂತಿತ್ತು ಆ ಕಾರ್ಗೆ ಡಿಕ್ಕಿ ಮಾಡಿದ್ದಾರೆ ಸೊ ಟ್ರಕ್ ನಿಂತಿದ ಮೇಲೆ ಈ ಮೂರು ಮಂದಿ ಈ ಅಥರ್ವ ಡ್ರೈವರ್ ಸೈಡಿಂದ ಬಂದು ಅವರಿಗೆ ಚಾಕುವಿಂದ ಅಸಾಲ್ಟ್ ಮಾಡಿದ್ದಾನೆ ಇವನು ಪ್ರಶಾಂತ ನಾಗೇಶ್ ಡಾಂಗೇವನು ಲೆಫ್ಟ್ ಸೈಡಿಂದ ಬಂದು ಅವರಿಗೆ ಕೈಯಿಂದ ಅಸಾಲ್ಟ್ ಮಾಡಿದ್ದಾನೆ ಮತ್ತು ಇವನು ನಿಲ್ಕಂಠ ದುಂಡಪ್ಪ ಅಂತ ಮೂರನೇ ಆರೋಪಿ ಇವನು ಸ್ಕೂಟಿ ಈ ಒಂದೇ ಸ್ಕೂಟಿ ಇತ್ತು ಈ ವಾಸ್ ಅ ಪಾರ್ಟ್ ಆಫ್ ದ ಪೀಪಲ್ ಅಟ್ಯಾಕಿಂಗ್ ಆನ್ ದ ಟ್ರಕ್ ಅಲ್ಲಿ ಕೆಲವು ಜನ ಆ್ಯಕ್ಸಿಡೆಂಟ್ ಆಯಿತು ಅಂದ್ರೆ ಆ ಟ್ರಕ್ ಮೇಲೆ ಕೂಡ ಸೇರಿದರು ಸೊ ಈ ಥರ ಸ್ವಲ್ಪ ಗೊಂದಲ ನಿರ್ಮಾಣ ಆಗಿತ್ತು ಗಂಟೆ ಒಳಗಡೆ ನಮ್ಮ ಅಧಿಕಾರಿಗಳು ಪಿ ಐ ಕ್ಯಾಂಪ್ ಶ್ರೀ ಆನಂದ್ ಮತ್ತು ಪಿ ಐ ಸಿ ಸಿ ಬಿ ಶ್ರೀ ನಂದೀಶ್ ಮತ್ತು ಅವರ ತಂಡ ಈ ಮೂರು ಆರೋಪಿಗಳನ್ನು ದಸ್ತಗಿರಿ ಮಾಡಲು ಯಶಸ್ವಿಯಾಗಿದ್ದಾರೆ ಇದರಲ್ಲಿ ಸಾಕಷ್ಟು ಡಿಜಿಟಲ್ ಎವಿಡೆನ್ಸ್ ಕೂಡ ಕಲೆಕ್ಟ್ ಮಾಡಲಾಗಿದೆ ಎಲ್ಲ ಪ್ರಕ್ರಿಯೆ ಮಾಡಿಕೊಂಡು ಈ ನ್ಯಾಯಾಂಗ ಬಂಧನಕ್ಕೆ ಈ ಆರೋಪಿಗಳಿಗೆ ನಾವು ಕಳಿಸ್ತೇವೆ ಹೌದು ಅದು ಲಾಂಗ್ ಅದು ಡೆಲಿವರಿ ಒಂದು ಯಡಿಯೂರಪ್ಪ ರೋಡಲ್ಲಿ ಡಿಲಿವರಿ ಮಾಡಿದ್ದಾರೆ ಮತ್ತು ಸ್ವಲ್ಪ ಕಬ್ಬಿಂದು ಕೂಡ ಡಿಲಿವರಿ ಇತ್ತು ಅದು ಶಿನ್ವಳಿಗೆ ಕೊಟ್ಟು ಬಂದಿದ್ದಾರೆ

ಸೊ ಈ ಪ್ರಕರಣದ ಮೂರು ಆರೋಪಿ ಅಥರ್ವ ಗುಂಡು ಉಸುಲ್ಕರ್ ಇಪ್ಪತ್ತು ವರ್ಷ ಪ್ರಶಾಂತ ನಾಗೇಶ್ ಡಾಂಗೆ ಮೂವತ್ತೆಂಟು ವರ್ಷ ಮತ್ತು ನಿಲ್ಕಂಠ ದುಂಡಪ್ಪ ಮುರುಗೋಡ್ ಹತ್ತೊಂಬತ್ತು ವರ್ಷ ಈ ಮೂರು ಆರೋಪಿ ದಸ್ತಗಿರಿ ಆಗಿದ್ದಾರೆ ಈ ಇಬ್ಬರು ಇದರಲ್ಲಿ ಹಿಂಡಲ್ಕ ವಾಸಿ ಇದ್ದಾರೆ ಒಬ್ಬ ಗಾಂಧಿನಗರ ವಾಸಿ ಇದ್ದಾರೆ ಚಾಕು ಚೂರಿನೇ ಸಂಸ್ಕೃತಿ ಮಾಡ್ಕೊಂಡ್ ಬಿಟ್ಟಿದ್ದಾರೆ ಅದ್ರ ಬಗ್ಗೆ ಏನಾದ್ರು ಸ್ವಲ್ಪ ಅವೇರ್ನೆಸ್ಟ್ರಿಕ್ಟ್ಲಿ ಏನಾದ್ರು ಚಿಕ್ಕ ಚಿಕ್ಕ ಹುಡುಗರು ಸಣ್ಣ ಸಣ್ಣ ಮಾತಿಗೂ ಕೂಡ ಚಾಕು ತೆಗಿಯೋದು ಟ್ಯಾಬಿಂಗ್ ಆಗೋದು ಈ ತರ ಆಗ್ತಾ ಇದೆ ಪದೇ ಪದೇ ಬಹಳಷ್ಟು ಎಲ್ಲ ಜಗಳದಲ್ಲೂ ಕೂಡ ಟ್ಯಾಬಿಂಗ್ ಪ್ರತಿಯೊಂದು ಸಣ್ಣ ವಿಚಾರಕ್ಕೂ ಟ್ಯಾಬಿಂಗ್ ಈ ಸಣ್ಣ ಸಣ್ಣ ಹುಡುಗರು ಚಾಕು ಚೂರಿ ಇಟ್ಕೊಂಡು ಅಡ್ಯಾಡ್ತಾ ಇದ್ದಾರೆ ನೀವು ಲಾಸ್ಟ್ ಟೈಮ್ ಒಂದು ಅವೇರ್ನೆಸ್ ಮಾಡಿದ್ರ ಯಾರು ಕ್ಯಾಬಿಂಗ್ ಇದು ಎವಿಡೆನ್ಸ್ ಇನ್ನು ವೆಪನ್ಸ್ ಯಾರು ಇಟ್ಕೊಂಡು ಅಡ್ಡಾಡ್ತಾರೆ ಅವ್ರನ್ನ ಇಡೋದು ಕೇಸ್ ಆಮೇಲೆ ನಿಂತು ಅದು ಹೋದ ವರ್ಷ ಈ ಪ್ರಾಬ್ಲಮ್ಗೆ ಬಗೆಹರಿಸ್ಲಕ್ಕೆ ನಾವು ಆ್ಯಂಟಿ ಸ್ಟ್ಯಾಬಿಂಗ್ ಸ್ಕ್ವಾಡ್ ರಚನೆ ಮಾಡಿದ್ದೀವಿ ಹೋದ ವರ್ಷ ಆರ್ಮ್ಸ್ ಆ್ಯಕ್ಟ್ನಲ್ಲಿ ಟೋಟಲ್ ಮೂವತ್ತ್ನಾಲ್ಕು ಕೇಸಸ್ ನಾವು ಬುಕ್ ಮಾಡಿದ್ದೀವಿ ರ್ಯಾಂಡಮ್ ಚೆಕಿಂಗ್ನಲ್ಲಿ ಯಾರು ವೇಪನ್ ಜೊತೆಗೆ ಸಿಕ್ಕಿದರೆ ಈ ವರ್ಷ ಮತ್ತೆ ಅದು ಸ್ಕ್ವಾಡ್ ಆ್ಯಕ್ಟಿವೇಟ್ ಮಾಡ್ತೀವಿ ಹೆಚ್ಚಿನ ಪ್ರಮಾಣದಲ್ಲಿ ಇದು ಚೆಕಿಂಗ್ ಮಾಡಿಸ್ತೀವಿ ಮಾಲ್ಮಾರುತಿ ಮಾಲ್ಮಾರುತಿ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಲೇಡಿ ಒಂದು ದೂರು ನೀಡಿದ್ದಾರೆ ಅವರ ಮನೆಯ ಒಳಗಡೆ ಯಾರು ಒಂದು ಹಿಡನ್ ಕ್ಯಾಮೆರಾ ಇಟ್ಕೊಂಡು ಅವರದು ಕೆಲವು ಪ್ರೈವೇಟ್ ಮೂಮೆಂಟ್ಸ್ ಕ್ಯಾಪ್ಚರ್ ಮಾಡಿ ಆ ವಿಡಿಯೋ ತೋರಿಸ್ಕೊಂಡು ಅವರಿಂದ ಐವತ್ತು ಲಕ್ಷ ಹಣ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಕೇಳೋಕ್ಕೆ ಅವರಿಗೆ ಯಾರು ಕಾಲ್ ಮಾಡಿದರು ಅವರು ತಕ್ಷಣವೇ ನಮ್ಮ ಪೊಲೀಸರಿಗೆ ಅಪ್ರೋಚ್ ಆಗಿದ್ದರು ಆ ಮಾಹಿತಿ ಆಧಾರದ ಮೇಲೆ ನಮ್ಮ ಪೊಲೀಸ್ ಅಧಿಕಾರಿಗಳು ಎ ಸಿ ಪಿ ಮಾರ್ಕೆಟ್ ಶ್ರೀ ಸಂತೋಷ್ ಅವರ ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ ಶ್ರೀ ಪಿ ಐ ಗಡ್ಡೇಕರ್ ಮತ್ತು ನಮ್ಮ ಕ್ರೈಮ್ ಸಿಬ್ಬಂದಿ ಇಮಿಜಿಯೇಟ್ಲಿ ಆ ಕಂಪ್ಲೇಂಟ್ ಬಂದ ಮೇಲೆ ಬಿ ಎನ್ ಎಸ್ ತ್ರೀ ಜೀರೋ ಏಯ್ಟ್ ಸೆವೆಂಟಿ ಸೆವೆನ್ ತ್ರೀ ಫಿಫ್ಟಿ ಒನ್ ಇದರಲ್ಲಿ ಮತ್ತು ಐ ಟಿ ಆ್ಯಕ್ಟ್ ಸಿಕ್ಸ್ಟಿ ಸಿಕ್ಸ್ ಇ ಸಿಕ್ಸ್ಟಿ ಸೆವೆನ್ ಮತ್ತು ಸಿಕ್ಸ್ಟಿ ಸೆವೆನ್ ಎ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟ್ ಈ ಪ್ರಕಾರ ನಾವು ಎಫ್ ಐ ಆರ್ ದಾಖಲು ಮಾಡಿಸಿದ್ವಿ ಮತ್ತು ಅವರು ಎಲ್ಲಿ ಕಾಲ್ ಮಾಡ್ತಾಯಿದ್ರೆ ಅವರಿಗೆ ನಮ್ಮ ಪೊಲೀಸ್ ಹೇಳ್ದಂಗೆ ಅವರು ಆಯಿತು ನಾವು ದುಡ್ಡು ಕೊಡ್ತೀವಿ ಅಂತ ಹೇಳ್ಕೊಂಡು ಅವರಿಗೆ ನಮ್ಮ ಪೊಲೀಸ್ ಈ ಮೂರು ಆರೋಪಿಗೆ ದಸ್ತಗಿರಿ ಮಾಡಲು ಯಶಸ್ವಿಯಾಗಿದ್ದಾರೆ ಈ ಮೂರು ಆರೋಪಿ ಇದ್ದಾರೆ ಸಮೀರ್ ನಿಸಾರ್ ಅಹಮದ್ ಶೇಖ್ ಮೂವತ್ತೆರಡು ವರ್ಷ ಅಬ್ದುಲ್ ರಶೀದ್ ನಜೀರ್ ಅಹಮದ್ ಮುಖ ಮಕಾನ್ದಾರ್ ಐವತ್ತೊಂದು ವರ್ಷ ಮತ್ತು ಮೊಹಮ್ಮದ್ ದಿಲಾವರ್ ನಜೀರ್ ಅಹಮದ್ ನಾಲ್ವತ್ಮೂರು ವರ್ಷ ಮತ್ತು ಅವರಿಂದ ಸಾಕಷ್ಟು ಡಿಜಿಟಲ್ ಮೊಬೈಲ್ ಆಗಲಿ ಬಾಕಿ ಡಿವೈಸಸ್ ಆಗಲಿ ಅದು ಕೂಡ ಜಪ್ತು ಮಾಡಲಾಗಿದೆ ಮತ್ತು ಆ ಲೇಡಿ ಹೇಳ್ತಾ ಇದ್ರು ಅದು ಎಲ್ಲ ಎವಿಡೆನ್ಸ್ ಕೂಡ ನಮಗೆ ಅದರಲ್ಲಿ ಸಿಕ್ಕಿದೆ ನಾವು ಸಾರ್ವಜನಿಕರಿಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಇದು ಹಿಡನ್ ಕ್ಯಾಮೆರಾ ಒಂದು ಈ ಸೊಸೈಟಿದು ರಿಯಾಲಿಟಿ ಆಗಿದೆ ಇದರಲ್ಲಿ ಆರು ಹಿಡನ್ ಕ್ಯಾಮೆರಾ ಇವರು ಇ ಕಾಮರ್ಸ್ ವೆಬ್ಸೈಟಿಂದ ಪರ್ಚೇಸ್ ಮಾಡಿದ್ದಾರೆ ನಾನು ಆ ವಿಡಿಯೋ ಕೂಡ ನಿಮಗೆ ಶೇರ್ ಮಾಡ್ತೀನಿ ಒಂದು ಲೈಟ್ ಬಲ್ಬ್ ಹೋಲ್ಡರ್ ಇರುತ್ತೆ ಆ ಥರ ಇದೆ ಅದು ಸೊ ಸಾರ್ವಜನಿಕರಿಗೆ ಗೊತ್ತಾಗಲ್ಲ ಕಿ ನಾವು ಅಲ್ಲಿ ಒಂದು ಹಿಡನ್ ಕ್ಯಾಮೆರಾ ಇದೆ ಅಂತ ನಮ್ಮವರಿಗೆ ಪೊಲೀಸರಿಗೆ ಕೂಡ ಅದು ಹುಡುಕ್ಲಿಕ್ಕೆ ಸ್ವಲ್ಪ ಟೈಮ್ ಆಯಿತು ಸೊ ಪಬ್ಲಿಕ್ ಸ್ಪೇ ಪ್ಲೇಸಸ್ ಸ್ಪೆಷಲಿ ಹೋದರೆ ನಾವು ಸ್ವಲ್ಪ ಎಚ್ಚರದಲ್ಲಿ ಇರಬೇಕು ಈ ಥರದ್ದು ಅಫೆನ್ಸಸ್ ಅವಾಯ್ಡ್ ಮಾಡೋಕ್ಕೆ ಮತ್ತು ಯಾವುದೇ ಕಾರಣಕ್ಕೆ ಈ ಥರ ಯಾರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರೆ ತಕ್ಷಣ ನೀವು ಪೊಲೀಸರಿಗೆ ಮಾಹಿತಿ ನೀಡಿ ನಾವು ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ ಇದು ಇವರದು ಈಗ ನಾವು ಮೊಬೈಲ್ ಸಿಕ್ಕಿದೆ ನಮಗೆ ಇದು ಫಾರೆನ್ಸಿಕ್ ಅನಾಲಿಸಿಸ್ ಮಾಡ್ತೀವಿ ಮತ್ತೆ ಬೇರೆ ಏನಾದರೂ ವಿಡಿಯೋ ಇದೆಯಾ ಇವರದು ಕಾಲ್ ರೆಕಾರ್ಡ್ ಕೂಡ ನೋಡ್ತೀವಿ ನಾವು ಇನ್ನೂ ವಿಕ್ಟಿಮ್ಸ್ ಇದ್ದರೆ ನಾವು ಪತ್ತೆ ಮಾಡ್ತೀವಿ ಇದರಲ್ಲಿ ಏನಿದೆ ಕೆಲವರಿಗೆ ಒಂದು ಕೆಟ್ಟ ಅಭ್ಯಾಸ ಇರುತ್ತೆ ಮನೆ ಲಾಕ್ ಮಾಡ್ತಾರೆ ಚಾಬಿ ಅಲ್ಲಿ ಇಟ್ಕೊಳ್ತಾರೆ ಅವರಿಗೆ ಇದರಲ್ಲಿ ಆ ಲೇಡಿದು ಯಾರು ಪರಿಚಯದವರು ಇದ್ದಾರೆ ಅವರಿಂದ ಈ ಮಾಹಿತಿ ಇವರಿಗೆ ಲೀಕ್ ಆಗಿದೆ ಅದು ಪ್ಲಾನ್ ಮಾಡಿಕೊಂಡು ಅವರು ಮನೆ ಚಾವಿ ತೋಟ ತಗೊಂಡು ಹಾವ್ ಪ್ಲಾಂಟೆಡ್ ದಟ್ ಹಿಡನ್ ಕ್ಯಾಮೆರಾ ಆ ರೂಮ್ ನಲ್ಲಿ ಮತ್ತೆ ಮನೆ ಲಾಕ್ ಮಾಡಿದ್ದಾರೆ ಕೆಲಸ ಆಗುತ್ತೆ ಆ ಲೇಡಿದು ಐಡೆಂಟಿಟಿ ಪ್ರೊಟೆಕ್ಟ್ ಮಾಡೋಕ್ಕೆ ನಾವು ಜಾಸ್ತಿ ಅದ್ರ ಬಗ್ಗೆ ಮಾಹಿತಿ ಹೇಳ್ತಾ ಇಲ್ಲ ಅದು ನಾವು ಐಡೆಂಟಿಟಿ ಈಗ ಇದರಲ್ಲಿ ಇಂಟ್ರೋಗೇಶನ್ ಮಾಡಿಕೊಂಡು ಇವರ ಕಾಲ್ ಯಾರು ಯಾರ ಜೊತೆಗೆ ಆಗಿದೆ ಈಗ ಇವರು ಮೇನ್ ಆರೋಪಿ ಯಾರು ಬ್ಲಾಕ್ ಮೇಲ್ ಮಾಡ್ತಾ ಇದ್ರು ಅದು ಗೊತ್ತಾಗಿದೆ ಇನ್ನೂ ಯಾರು ಇದರಲ್ಲಿ ಪಾತ್ರ ಮಾಡಿದ್ದಾರೆ ಅವರು ಕೂಡ ನಾವು ಮುಂದಿನ ಕಾನೂನು ಒಬ್ಬ ಮಾಹಿತಿ ಹಕ್ಕು ಕಾರ್ಯಕರ್ತರು ಇದ್ದಾರೆ ಈ ಆರೋಪಿ ನಂಬರ್ ಒನ್ ಎಲ್ಲ ಗೋಕಾಕ್ದವ್ರು ಇದ್ದಾರೆ ಅವರು ಒಬ್ಬ ಮಾಹಿತಿ ಹಕ್ಕು ಕಾರ್ಯಕರ್ತರು ಎಲ್ಲ ಡೀಟೇಲ್ ನಿಮಗೆ ಪ್ರೆಸ್ ನೋಟ್ನಲ್ಲಿ ಎಲ್ಲ ಶೇರ್ ಮಾಡ್ತೀವಿ ಇವರ ಫೋಟೋ ಕೂಡ ನಿಮಗೆ ಶೇರ್ ಮಾಡ್ತೀವಿ ವಿಲ್ ಟೇಕ್ ಅದು ಕೂಡ ಮಾಡ್ತೀವಿ ಈಗ ಫಸ್ಟ್ ಇವರು ಸಿಕ್ಕಿದ್ದಾರೆ ಅದು ಮೊಬೈಲ್ ಮತ್ತು ಆ ಚಾವಿಯಲ್ಲಿ ಇಟ್ಕೊಳ್ತಾರೆ ಅಂದ್ರೆ ಕುಲಿಗೆ ಅವರಿಗೆ ಮಾಹಿತಿ ಕೊಟ್ಟಿದ್ದಾರೆ ಸೊ ಈ ಮನೆ ಹೊರಗಡೆನೇ ಚಾವಿ ಇಟ್ಕೊಳ್ಳೋದು ಅಭ್ಯಾಸ ಇದೆ ದಯವಿಟ್ಟು ಮಾಡಬೇಡಿ ಸಾರ್ವಜನಿಕರಿಗೆ ರಿಕ್ವೆಸ್ಟ್ ಇದೆ ಮನೆಗೆ ಟೆಕ್ನಾಲಜಿ ಇದ್ರೊಳಗೆ ಅಂದ್ರೆ ಪ್ರೈವೇಸಿ ಇದನ್ನೆಲ್ಲ ಈ ತರ ಬಲ್ಬ್ ಅಲ್ಲಿ ಅಲ್ಲಿ ಇಲ್ಲಿ ಕ್ಯಾಮ್ರಾಗಳನ್ನ ಫಿಕ್ಸ್ ಮಾಡಿ ಸೊ ಜನರಿಗೆ ಏನು ಅವೇರ್ನೆಸ್ ಎಸ್ಪೆಷಲಿ ಹೋಟೆಲ್ಸ್ ಗಳಲ್ಲಿ ಹೋಗಿದ್ದಾಗ ವಾಶ್ರೂಮ್ಸ್ ನಲ್ಲಿ ವಿ ಶುಡ್ ಬಿ ಅಲರ್ಟ್ ದೇರ್ ಇಸ್ ನೋ ಗ್ಯಾರಂಟಿ ದಟ್ ಅಲ್ಲಿ ಹಿಡನ್ ಕ್ಯಾಮೆರಾ ಇಲ್ಲ ಅಂತ ಸೊ ಸ್ವಲ್ಪ ಅಲರ್ಟ್ ಇರಬೇಕು ಇದನ್ನು ಬಳಕೆ ಮಾಡೋರಿಗೆ ಏನು ಎಚ್ಚರಿಕೆ ಎನಿಬಡಿ ಇವನ್ ಫನ್ಗೋಸ್ಕರ ಕೂಡ ಯಾರು ಟೀಸ್ ಮಾಡೋಕ್ಕೆ ಕೂಡ ಬಳಸಿದರೆ ಅದು ಇಟ್ ಈಸ್ ಅನ್ ಆಫೆನ್ಸ್ ಇನ್ವೇಷನ್ ಆಫ್ ಪ್ರೈವಸಿ ಸಿಕ್ಸ್ಟಿ ಸಿಕ್ಸ್ ಇ ನಲ್ಲಿ ಇದೆ ಟ್ರಾನ್ಸ್ಮಿಷನ್ ಆಫ್ ಸೆಕ್ಸುಲಿ ಎಕ್ಸ್ಪ್ಲಿಸಿಟ್ ಕಂಟೆಂಟ್ ಸಿಕ್ಸ್ಟಿ ಸೆವೆನ್ ಮತ್ತು ಸಿಕ್ಸ್ಟಿ ಸೆವೆನ್ ಎ ನಲ್ಲಿ ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ನಲ್ಲಿ ಆಫೆನ್ಸ್ ಇದೆ ಯಾರು ಇದು ಮಾಡ್ತಾ ಇದ್ದಾರೆ ದೇ ದೇ ಹಾವ್ ಟು ಫೇಸ್ ಇಟ್ ಇಸ್ ಅ ಪ್ರಾಡಕ್ಟ್ ನೀವು ಶಾಪ್ನಲ್ಲಿ ನಮಗೆ ಆಫೀಸಲಿ ಬ್ಯಾನ್ ಮಾಡೋಕ್ಕೆ ಆಗಲ್ಲ ಇಟ್ಸ್ ಅ ಪ್ರಾಡಕ್ಟ್ ಯಾರು ಏನಕ್ಕೆ ಬಳಸ್ತಾ ಇದ್ದಾರೆ ಆನ್ಲೈನ್ನಲ್ಲಿ ನಲ್ಲಿ ಸಿಗ್ತಾ ಇದೆ ಸೋ ಮ್ಯಾನುಫ್ಯಾಕ್ಚರಿಂಗ್ ತೋ ನಮಗೆ ಏನು ಮ್ಯಾನುಫ್ಯಾಕ್ಚರಿಂಗ್ ಸೇಲ್ ವಿ ಕಾನ್ prevent because ಬಿಕಾಸ್ ಇಟ್ so many applications ಅಪ್ಲಿಕೇಶನ್ಸ್ ಅದು ವಿಲ್ ಫರ್ದರ್ ಇನ್ವೆಸ್ಟಿಗೇಷನ್ ಅಲ್ಲಿ ಪತ್ತೆ ಮಾಡ್ತೀವಿ ಇವರದು ಇವର୍ದು ಫುಲ್ ಡೀಟೇಲ್ಸ್ ಮತ್ತು ಫೋಟೋ ನಾನು ಇದು ಪ್ರೆಸ್ ನೋಟ್ ನಲ್ಲಿ ಈಗ ಹಾಕ್ತೀನಿ ರೈಟ್ ಹಾಂ ಬೆಳಗಾಂ ನಗರದಲ್ಲಿ ನಾವು ಟ್ರಾಫಿಕ್ ಸಂಚಾರ ವ್ಯವಸ್ಥೆ ಸುರಳಿತ ಮಾಡುವುದು ವಿಚಾರದಲ್ಲಿ ಸಾಕಷ್ಟು ಕ್ರಮ ಜರುಗಿಸ್ತಾ ಇದ್ದೀವಿ ಈಗಾಗಲೇ ಪ್ರೈವೇಟ್ ಬಸ್ಸಸ್ ಲಾಂಗ್ ಡಿಸ್ಟೆನ್ಸ್ ಬಸ್ಸಸ್ ಏನಿವೆ ಅವರಿಗೆ ನಾವು ಧರ್ಮಸ್ಥ ಧರ್ಮನಾಥ್ ಸರ್ಕಲ್ ಹತ್ತಿರ ಮತ್ತು ಭರ್ತೇಶ್ ಕಾಲೇಜ್ ಹತ್ರ ಕೂಡ ಇರ್ಬೋದು ಪ್ರೈವೇಟ್ ಪಾರ್ಕಿಂಗ್ ಅಲ್ಲಿ ಶಿಫ್ಟ್ ಮಾಡೋಕ್ಕೆ ರಿಕ್ವೆಸ್ಟ್ ಮಾಡಿದೆ ಅವರು ಅದಕ್ಕೆ ಒಪ್ಪಿದ್ದಾರೆ ಅದರಿಂದ ಸಿಟಿ ಒಳಗಡೆ ದೊಡ್ಡ ದೊಡ್ಡದು ಬಸ್ಸಸ್ ಬರೋದು ಪಿಕಪ್ ಪಾಯಿಂಟ್ ಮಾಡೋದು ಅದು ಸ್ವಲ್ಪ ಅವಾಯ್ಡ್ ಆಗುತ್ತೆ ಟ್ರಕ್ಸ್ಗೋಸ್ಕರ ಬೆಳಿಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ಮತ್ತು ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ಹೆವಿ ವೆಹಿಕಲ್ಸ್ಗೆ ನಾವು ಬ್ಯಾನ್ ಮಾಡಿದ್ದೀವಿ ದಿನ ಹದಿನೈದು ಇಪ್ಪತ್ತು ಗಾಡಿಗಳ ಮೇಲೆ ಆ ವಾಯೇಷನ್ ಯಾರು ಇದ್ದಾರೆ ಅವ್ರ ಮೇಲೆ ಕೇಸಸ್ ಇದ್ದೀವಿ ಅದರಿಂದ ಸ್ವಲ್ಪ ಸುಗಮ ಸಂಚಾರಕ್ಕೆ ನಮಗೆ ಅನುಕೂಲ ಆಗ್ತಾ ಇದೆ ನಮ್ಮ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ನಾವು ಬ್ಯಾರಿಕೇಡ್ಸ್ ಹಾಕಿದ್ದೀವಿ ಅದರಿಂದ ಲೇನ್ ಡಿಸಿಪ್ಲಿನ್ ಜಾರಿಯಾಗಿದೆ ಮತ್ತು ಆ ಫಾರೆಸ್ಟ್ ಆಫೀಸ್ ಎದುರುಗಡೆ ಏನು ಜಾಗ ಇತ್ತು ಅಲ್ಲಿ ನೋ ಪಾರ್ಕಿಂಗ್ ಮಾಡಿದ್ದೀವಿ ಅದರಿಂದ ಆ ರೋಡ್ ಸ್ವಲ್ಪ ಅಲ್ಲಿ ಆಗ್ತಾ ಇರೋದು ಮೂವ್ಮೆಂಟ್ ಬಹಳ ಸ್ಮೂತ್ ಆಗಿದೆ ಆ ಏರಿಯಾದು ಸಾಕಷ್ಟು ಮಾರ್ಕೆಟ್ ಇರುವುದರಿಂದ ಪಾರ್ಕಿಂಗ್ ಒಂದು ದೊಡ್ಡದು ಸಮಸ್ಯೆ ಇದೆ ಹೊಸ ಸಿಟಿ ಬಸ್ ಸ್ಟ್ಯಾಂಡ್ ಏನು ಬಂದಿದೆ ಅದರ ಬೇಸ್ಮೆಂಟ್ನಲ್ಲಿ ದೊಡ್ಡದು ಪಾರ್ಕಿಂಗ್ ವ್ಯವಸ್ಥೆ ಇದೆ ನಾವು ಅವರ ಎಮ್ ಡಿ ಅವರಿಗೆ ನಾವು ರಿಕ್ವೆಸ್ಟ್ ಮಾಡಿದಾಗ ಅವರು ಒಪ್ಪಿದ್ದಾರೆ ಈಗ ಅಲ್ಲಿ ಬಾಡಿಗೆ ಪೂರ್ತಿ ದಿನ ಪಾರ್ಕಿಂಗ್ ಮಾಡಿದರೆ ಬರೀ ಹತ್ತು ರೂಪಾಯಿ ಬಾಡಿಗೆ ಇದೆ ಸೊ ಅಲ್ಲಿ ಹೋಗುವವರು ಫೋರ್ ಎಸ್ಪೆಷಲಿ ಫೋರ್ ವೀಲರ್ ಅವರು ಯಾರಿದ್ದಾರೆ ಅವರಿಗೆ ನಮ್ಮದು ಕೋರಿಕೆ ಇದೆ ದಯವಿಟ್ಟು ಆ ಸಿಟಿ ಬಸ್ ಸ್ಟ್ಯಾಂಡ್ ಬೇಸ್ಮೆಂಟಲ್ಲಿ ಪಾರ್ಕಿಂಗ್ ಮಾಡಿ ಭಾಳ ಚೀಪ್ ಇದೆ ಅಲ್ಲಿ ಪಾರ್ಕಿಂಗ್ ಅದು ಮಾಡಿಕೊಂಡು ನೀವು ನಡ್ಕೊಂಡು ಮಾರ್ಕೆಟ್ಗೆ ಹೋಗ್ಬೋದು ಪೆಡೆಸ್ಟಿಯನ್ಗೋಸ್ಕರ ಅಲ್ಲಿ ಓಪನಿಂಗ್ ಎರಡು ಓಪನಿಂಗ್ ನಾವು ಅಲ್ಲಿ ಬ್ಯಾರಿಕೇಡ್ನಲ್ಲಿ ಕೊಟ್ಟಿದ್ದೀವಿ ಬರೋ ದಿನಗಳಲ್ಲಿ ನಮ್ಮ ಬೆಳಗಾವ್ ನಗರದಲ್ಲಿ ನಾವು ಸಾಕಷ್ಟು ಕಡೆ ಒನ್ ವೇ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಮತ್ತು ಈ ಥರ ಬ್ಯಾರಿಕೇಡಿಂದ ಲೇನ್ ಡಿಸಿಪ್ಲಿನ್ ತರೋದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ ನಮ್ಮ ನಗರದಲ್ಲಿ ಸುಗ ಸುಗಮ ಸಂಚಾರ ವ್ಯವಸ್ಥೆ ಆಗಬೇಕು ಅದು ಬರೀ ಪೊಲೀಸ್ ಕೈಯಿಂದ ಆಗೋಲ್ಲ ಎಲ್ಲ ಸಾರ್ವಜನಿಕರು ನಿಮ್ಮ ಸಹಕಾರ ನಮಗೆ ನೀಡಬೇಕು ಎಲ್ಲಿ ನಾವು ಪಾರ್ಕಿಂಗ್ ಹೇಳ್ತೀವಿ ಅಲ್ಲಿ ಪಾರ್ಕಿಂಗ್ ಮಾಡಿ ಎಲ್ಲಿ ನೋ ಪಾರ್ಕಿಂಗ್ ಹೇಳ್ತೀವಿ ಅಲ್ಲಿ ದಯವಿಟ್ಟು ಪಾರ್ಕಿಂಗ್ ಮಾಡೋಕ್ಕೆ ಹೋಗಬೇಡಿ ಮತ್ತು ನಮಗೆ ಲೇನ್ ಡಿಸಿಪ್ಲಿನ್ ಮೇಂಟೈನ್ ಮಾಡಿಕೊಂಡು ದಯವಿಟ್ಟು ನಮ್ಮ ಜೊತೆಗೆ ಸಹಕರಿಸಿ ಕೊಲ್ಲಾಪುರ ಸರ್ಕಲ್ನಲ್ಲಿ ನಾವು ಅಲ್ಲಿ ಇರುವುದು ವ್ಯಾಪಾರಸ್ಥರ ಜೊತೆಗೆ ಮಾತಾಡಿಕೊಂಡು ಬರೋ ದಿನಗಳಲ್ಲಿ ಒನ್ ವೇ ಸಾರಿ ಆಡಿ ಒನ್ ಪಾರ್ಕಿಂಗ್ಗೆ ವ್ಯವಸ್ಥೆ ಮಾಡೋಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ ಯಾಕಂದರೆ ಅಲ್ಲಿ ಯಾವಾಗಲೂ ಜಾಮ್ ಆಗ್ತಾಯಿದೆ ಅದು ಕೂಡ ಸ್ಲೋಲಿ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಅಲ್ಲಿ ಪಕ್ಕದಲ್ಲಿ ಯಾವುದೇ ಒಂದು ಪ್ರೈವೇಟ್ ಪಾರ್ಕಿಂಗ್ಗೆ ಜಾಗ ಹುಡುಕ್ತಾ ಇದ್ದೀವಿ ಅದು ಆಯಿತು ಅದಾದಮೇಲೆ ಆಲ್ಟರ್ನೇಟ್ ಆಡಿ ಒನ್ ಪಾರ್ಕಿಂಗ್ಗೆ ನಾವು ವ್ಯವಸ್ಥೆ ಮಾಡ್ತೀವಿ

ಬಸ್ಗಳು ಬರ್ತಾವಲ್ಲ ಆಗುತ್ತನಾಗ ಬಸ್ ಬಸ್ ರೋಡ್ ಮೇಲೆ ಅಲ್ಲೇ ಈಗ ಫುಲ್ ಟ್ರಾಫಿಕ್ ಜಾಮ್ ಸರ್ ಆಯ್ತು ಓಕೆ ನಾವು ಕೆ ಆಸ್ಪತ್ರೆಗೆ ಹೋದ್ರೆ ನಮ್ಮ ನಮ್ಮ ಗಾಡಿಗೇನೆ ದಂಡ ಗಾಡಿನ ಒಳಗಡೆ ಅವ್ರು ಆಗುತ್ತೆ ಇಲ್ಲ ಇಡೀ ಪಾರ್ಕಿಂಗ್ ಜಾಗ ಹೊರಗಡೆ ತುಂಬ್ಕೊಂಡ್ಬಿಟ್ಟಿರ್ತಾರೆ ಅದನ್ನ ಏನ್ ಮಾಡ್ತಾರೆ ಅದು ಈಗಾಗಲೇ ಸ್ಕೂಲ್ ಕಾಲೇಜ್ ಅವರಿಗೆ ಪತ್ರ ಬರ್ದಿದ್ದೀವಿ ನಾವು ಬರೀ ಭರ್ತೇಶ್ ಅವರು ನಮಗೆ ಕೋಪರೇಷನ್ ಮಾಡಿದ್ದಾರೆ ಬರೋ ದಿನಗಳಲ್ಲಿ ಟಾಕ್ ವಿತ್ ವಿದ್ ಮ್ಯಾನೇಜ್ಮೆಂಟ್ ಎಲ್ಲ ಮ್ಯಾನೇಜ್ಮೆಂಟ್ ಜೊತೆಗೆ ಮತ್ತೆ ನಾವು ರಿಕ್ವೆಸ್ಟ್ ಮಾಡ್ತೀವಿ ನಿಮ್ಮ ನಿಮ್ಮ ಜಾಗ ಒಳಗಡೆ ನೀವು ಪಾರ್ಕಿಂಗ್ ಮಾಡ್ಸಿ ಅಂತ ಯಸ್ ಯಸ್ ನೆಕ್ಟ್ಸ್ ಅ ಸೀರಿಯಸ್ ಪ್ರಾಬ್ಲಮ್ ಅಲ್ಲಿ ನಾವು ಕೆ ಪಿ ಟಿ ಸಿ ಎಲ್ಗೆ ಪ ರಿಕ್ವೆಸ್ಟ್ ಮಾಡಿದ್ದೀವಿ ನಿಮ್ಮದು ಜಾಗ ನಮಗೆ ಪ್ರೇಯೇಡ್ ಪಾರ್ಕಿಂಗ್ ಥರ ಕೊಡಿ ಅಂತ ಅದು ಇನ್ನೂ ಅಪ್ರೂವ್ ಆಗಿಲ್ಲ ಅದು ಆಯ್ತು ಅಂದರೆ ಟು ಎಂಡ್ ಎಕ್ಸ್ಟೆಂಟ್ ಆ ಪ್ರಾಬ್ಲಮ್ ಸಾಲ್ ಆಗುತ್ತೆ ಈಗ ಪ್ರಗಾಪ್ ಸಿಟಿಯಲ್ಲಿ ಎಲ್ಲ ಕಡೆನೂ ನೋ ಪಾರ್ಕಿಂಗ್ ನೋ ಪಾರ್ಕಿಂಗ್ ಪಾರ್ಕಿಂಗ್ ಎಲ್ಲಿ ಮಾಡಬೇಕು ಜನ ಅದು ಐಡೆಂಟಿಫೈ ಮಾಡ ಎಲ್ಲ ಕಡೆನು ನೋ ಪಾರ್ಕಿಂಗ್ ಜನ ಗಾಡಿ ನಿಲ್ಸೋದ್ ಹೆಂಗೆ ವ್ಯವಹಾರ ವ್ಯಾಪಾರ ಹೆಂಗೆ ಜನ ಪಾರ್ಕಿಂಗ್ ಝೋನ್ ನೋ ಪಾರ್ಕಿಂಗ್ ಝೋನ್ ಗಳು ಗೊತ್ತಾ ಮಾಡಿದ್ರ ಪಾರ್ಕಿಂಗ್ ಎಲ್ಲಿ ಗೊತ್ತಾ ಗೊತ್ತಾಗ್ಬೇಕಲ್ಲ ನನಗೆ ಅದು ಟೇಬಲ್ ಮೇಲೆ ಒಂದು ಡಾಕ್ಯುಮೆಂಟ್ ಕೊಡ್ತೀರಾ ಇದು ನಾವು ಬ್ಯಾಂಗ್ಳೂರ್ದು ಏಜೆನ್ಸಿಯಿಂದ ಇದು ಪೂರ್ತಿ ಸಿಟಿದು ಅನಾಲಿಸಿಸ್ ಮಾಡಿಸಿದ್ವಿ ಇಷ್ಟು ದೊಡ್ಡದು ರಿಪೋರ್ಟ್ ಸಿಕ್ಕಿದೆ ಇದರಲ್ಲಿ ಅವರು ರೆಕಮೆಂಡೇಶನ್ ಏನಿದೆ ಅಂದರೆ ಎಲ್ಲ ಸಿಗ್ನಲ್ ಈಗ ಇಪ್ಪತ್ತ್ಮೂರು ಸಿಗ್ನಲ್ ಇದೆ ನಮ್ಮಲ್ಲಿ ಹದಿಮೂರನ್ನೊಬ್ಬರೇ ನಾವು ಟೈಮರ್ ಜೊತೆಗೆ ಮಾಡ್ತಾಯಿದ್ವಿ ಬಾಕಿ ಬ್ಲಿಂಕರ್ ಇದೆ ಸೊ ಬೈ ಫೆಬ್ರವರಿ ಎಂಡ್ ನಾವು ಇಪ್ಪತ್ತದ್ದು ಟಾರ್ಗೆಟ್ ಇಟ್ಟಿದ್ದೀವಿ ಎಲ್ಲ ಸಿಗ್ನಲ್ ಟೈಮರ್ ಜೊತೆಗೆ ಶುರುವಾಗುತ್ತೆ ಎಲ್ಲೂ ಹೆಚ್ಚಿನ ಸಿಗ್ನಲ್ದು ಕೂಡ ಅವಶ್ಯಕತೆ ಇದೆ ಅಂತ ಅದು ಪ್ರಪೋಸಲ್ನಲ್ಲಿ ಸಿಕ್ಕಿದೆ ಬರೋ ದಿನಗಳಲ್ಲಿ ಹೊಸ ಸಿಗ್ನಲ್ಗೆ ಕೂಡ ನಾವು ಬಜೆಟ್ಗೋಸ್ಕರ ಕೇಳ್ತೀವಿ ನಮ್ಮದು ಈಗ ಇವತ್ತು ಎಂಟು ಜಂಕ್ಷನ್ನಲ್ಲಿ ವಿಡಿಯೋ ಆ್ಯಕ್ಚುವೇಟೆಡ್ ಸಿಗ್ನಲ್ ಮಾಡಿದ್ದೀವಿ ಈಗ ವಿಡಿಯೋ ಆ್ಯಕ್ಚುವೇಟೆಡ್ ಅಂದರೆ ಐವತ್ತು ಸೆಕೆಂಡ್ ಟೈಮ್ ತೋರಿಸ್ತಾ ಇದೆ ಟ್ರಾಫಿಕ್ ನಲ್ವತ್ತು ಸೆಕೆಂಡ್ನಲ್ಲಿ ಖಾಲಿ ಆಗ್ಬಿಟ್ಟು ಆ ವಿಡಿಯೋ ಸೆನ್ಸ್ ಮಾಡುತ್ತೆ ಆ್ಯಂಡ್ ಫಿ ಟೆನ್ ಸೆಕೆಂಡ್ ಬಾಕಿ ಇದ್ದಾಗ ರೇಡ್ ಮಾಡುತ್ತೆ ಅದಕ್ಕೆ ಬಾಕಿ ಅದಕ್ಕೆ ಗ್ರೀನ್ ಮಾಡುತ್ತೆ ಸೊ ಈ ವಿಡಿಯೋ ಆಕ್ಟಿವೇಟೆಡ್ ಕ್ಯಾಮೆರಾ ಕೂಡ ನಾವು ಅಟ್ಲೀಸ್ಟ್ ಸಿಕ್ಸ್ಟೀನ್ ಟು ಏಯ್ಟೀನ್ ಜಾಗೆಯಲ್ಲಿ ನಾವು ಇದು ವಿಡಿಯೋ ಆಕ್ಟಿವೇಟೆಡ್ ಕ್ಯಾಮೆರಾ ಟ್ರಾಫಿಕ್ ಸಿಗ್ನಲ್ಗೆ ಕೂಡ ಹಾಕ್ತೀವಿ ಇದಾದ ಮೇಲೆ ಪೆಡೆಸ್ಟ್ರಿಯನ್ ಸರ್ವೆ ಮಾಡಲಾಗಿದೆ ನಮ್ಮದು ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಪೆಡಿಸ್ಟೇಮ್ಗೋಸ್ಕರ ವರ್ಸ್ಟ್ ಇದೆ ಯಾಕೆಂದರೆ ಹನ್ನೆರಡು ಗಂಟೆಯಲ್ಲಿ ಹನ್ನೊಂದು ಸಾವಿರ ಜನ ಅಲ್ಲಿ ರೋಡ್ ಕ್ರಿಸ್ ಕ್ರಾಸ್ ಮೂವ್ಮೆಂಟ್ ಇದೆ ಅಲ್ಲಿ ಅದಾದಮೇಲೆ ಚನ್ನಮ್ಮ ಚೆನ್ನಮ್ಮ ಸರ್ಕಲ್ ಅದಾದ ಇನ್ನೂ ಒಂದೆರಡು ಸರ್ಕಲ್ಸ್ ಇದೆ ಅಲ್ಲಿ ನಮಗೆ ಇಲೆವೆಟೆಡ್ ಕಾರಿಡಾರ್ ಬೇಕಾಗ್ತದೆ ಪೆಡೇಸ್ಟಿಯಮ್ಗೆ ವಿತ್ ಲಿಫ್ಟ್ ಲಿಫ್ಟ್ ಇಲ್ಲಾಂದರೆ ಯಾರೂ ಜನ ಹೋಗಲ್ಲ ಸೊ ಅದರದ್ದು ಕೂಡ ಒಂದು ರೆಕಮೆಂಡೇಶನ್ ಅವರು ಕೊಟ್ಟಿದ್ದಾರೆ ಒನ್ ವೇ ಸಾಕಷ್ಟು ಜಾಗೆಯಲ್ಲಿ ಒನ್ ವೇ ಮಾಡೋಕ್ಕೆ ಅವರು ನಮಗೆ ಕೊಟ್ಟಿದ್ದಾರೆ ಆ ಏರಿಯಾಗಳಲ್ಲಿ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಜೊತೆಗೆ ನಾವು ಮೀಟಿಂಗ್ ಮಾಡಿಕೊಂಡು ಎಲ್ಲ ನಾಗರಿಕರದ್ದು ಮತ್ತು ಬಿಸ್ನೆಸ್ ಮುಂದು ಸಹಾಯ ತಗೊಂಡು ಅಲ್ಲಿ ನಾವು ಒನ್ವೆ ಮಾಡ್ತೀವಿ ಈಗ ಈ ಲೇನ್ ಡಿಸಿಪ್ಲಿನ್ಗೋಸ್ಕರ ನಾವು ಬ್ಯಾರಿಕೇಡ್ ಹೇಗೆ ಹಾಕಿದ್ದೀವಿ ಅದರದ್ದು ನಿಮ್ಮ ಅಭಿಪ್ರಾಯ ಇದ್ರ ಸರ್ ಇಲ್ಲಿ ಹಾಕಿದರೆ ಆ ಜಾಗ ನಮಗೆ ರೆಕಮೆಂಡ್ ಮಾಡಿ ಅಲ್ಲಿ ಕೂಡ ನಾವು ಹಾಕ್ತೀವಿ ಪಾರ್ಕಿಂಗ್ದು ಕೂಡ ಅವರು ನಮಗೆ ಸರ್ವೆ ಮಾಡಿಕೊಂಡು ಯಾವ ಜಾಗದಲ್ಲಿ ಪಾರ್ಕಿಂಗ್ ಮಾಡ್ಬೋದು ಅಂತ ಒಂದು ಪಟ್ಟಿ ಕೊಟ್ಟಿದ್ದಾರೆ ಈಗ ನಾವು ಕೆಲವು ಜಾಗ ಕ್ಯಾಂಟೋನ್ಮೆಂಟ್ದು ಇದೆ ಕೆಲವು ಜಾಗ ಪ್ರೈವೇಟ್ ಇದೆ और ओनर्स जो थे ना वो माता लगे प्रोसेस शुरू हो गई थैंक